ವಿಚಾರಣೆಗೆ ಬರ್ತಾನ ಸುಳ್ಳಿನ ದೂತ ಸಮೀರ್. ಬೆಳ್ತಂಗಡಿ ಠಾಣೆಗೆ ಬರೋದಿಕ್ಕೆ ಸಮೀರ್ಗೆ ಈಗಾಗಲೇ ನೋಟಿಸ್ ಅನ್ನು ಕೊಡಲಾಗಿದೆ. ಆದ್ರೆ ಈವರೆಗೂ ಕೂಡ ವಿಚಾರಣೆಗೆ ಬಂದಿಲ್ಲ ದೂತ ಸಮೀರ್. ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನು ಕೊಡಲಾಗಿತ್ತು, ಆದ್ರೆ ಇಲ್ಲಿಯವರೆಗೂ ಕೂಡ ವಿಚಾರಣೆಗೆ ಆಗಮಿಸಿಲ್ಲ. ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಸುಮೋಟೋ ಕೇಸ್ಗೆ ಸಂಬಂಧಪಟ್ಟಂತೆ ನೋಟಿಸ್ ಅನ್ನ ನೀಡಲಾಗಿತ್ತು. ಎಸ್, ನೀವು ನೇರ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಈಗ ವಿಚಾರಣೆಗೆ ಸಮೀರ್ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಆಗಮಿಸ್ತಾ ಇದ್ದಾನೆ ಆಗಮಿಸಿದ್ದಾನೆ ಅನ್ನುವಂಥದ್ದು ಅಪ್ಡೇಟ್ ಬರ್ತಾ ಇದೆ. ನೇರ ದೃಶ್ಯಾವಳಿಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ವಿಚಾರಣೆಗಾಗಿ ಈಗ ವಿಚಾರಣೆಗೆ ಆಗಮಿಸ್ತಾ ಇದ್ದಾನೆ ಸಮೀರ್. ಬೆಳ್ತಂಗಡಿ ಠಾಣೆಗೆ ಬರೋದಿಕ್ಕೆ ನೋಟಿಸ್ ಅನ್ನು ಕೊಡಲಾಗಿತ್ತು. ಈಗ ವಿಚಾರಣೆಗಾಗಿ ಯೂಟ್ಯೂಬರ್ ಸಮೀರ್ ಆಗಮಿಸಿದ್ದಾನೆ. ವಕೀಲರ ಜೊತೆಗೆ ಆಗಮಿಸಿರುವಂತಹ ಯೂಟ್ಯೂಬರ್ ಸಮೀರ್ ಹತ್ತುವರೆಗೆ ಟೈಮ್ ಕೊಡಲಾಗಿತ್ತು. ಮಧ್ಯಾಹ್ನ ಒಂದು ಗಂಟೆಗೆ ಈಗ ವಿಚಾರಣೆಗಾಗಿ ಆಗಮಿಸಿದ್ದಾನೆ. ಇಲ್ಲಿವರೆಗೂ ಕೂಡ ಮೂರು ಬಾರಿ ನೋಟಿಸ್ ಅನ್ನು ಕೊಡಲಾಗಿತ್ತು, ಆದ್ರೆ ಮೂರು ಬಾರಿ ಕೂಡ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಆದ್ರೆ ಈಗ ನಿರೀಕ್ಷಣಾ ಜಾಮೀನಿನಲ್ಲಿ ಇರುವಂತಹ ಕಾರಣದಿಂದಾಗಿ ವಿಚಾರಣೆಗೆ ಹಾಜರಾಗಲೇಬೇಕಾದಂತಹ ಅನಿವಾರ್ಯತೆ ಇದೆ. ಆ ಕಾರಣದಿಂದಾಗಿ ಈಗ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಆಗಮಿಸಿದ್ದಾನೆ. ವಿಚಾರಣೆಗೆ ಹಾಜರಾಗೋದಕ್ಕೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ಧರ್ಮಸ್ಥಳ ದೇಗುಲದ ವಿರುದ್ಧ ಅಪಪ್ರಚಾರ ಮಾಡಿರುವಂತಹ ಆರೋಪದ ಹಿನ್ನೆಲೆಯಲ್ಲಿ ಸುಮೋಟೋ ಕೇಸ್ ದಾಖಲಾಗಿತ್ತು. ಎಸ್, ನೀವು ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಎಕ್ಸ್ಕ್ಲೂಸಿವ್ ದೃಶ್ಯಗಳು ಇದು. ವಕೀಲರ ಜೊತೆಗೆ ಆಗಮಿಸ್ತಾ ಇರುವಂತಹ ಸಮೀರ್ ವಿಚಾರಣೆಗೆ ಆಗಮಿಸಿದ್ದಾನೆ. ಹತ್ತುವರೆಗೆ ಟೈಮ್ ಕೊಡಲಾಗಿತ್ತು, ಆದ್ರೆ ಮಧ್ಯಾಹ್ನ ಒಂದು ಗಂಟೆಗೆ ಆಗಮಿಸಿದ್ದಾನೆ. Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಬೆಳ್ತಂಗಡಿ ಠಾಣೆಗೆ ಯೂಟ್ಯೂಬರ್ ಸಮೀರ್ ಆಗಮಿಸಿರುವಂತಹ ದೃಶ್ಯ. ಹಾಜರಾಗದೇ ಇದ್ರೆ ಸಮೀರ್ ಬಂಧನ ಆಗುವಂತಹ ಸಾಧ್ಯತೆ ಇತ್ತು. ನಿರೀಕ್ಷಣಾ ಜಾಮೀನಿನ ಜಾಮೀನಿನಲ್ಲಿ ಇರುವ ಕಾರಣ ಷರತ್ತುಬದ್ಧವಾಗಿ ನಿರೀಕ್ಷಣಾ ಜಾಮೀನನ್ನು ನೀಡಲಾಗಿತ್ತು. ಆ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಹಾಜರಾಗಬೇಕಾದಂತಹ ಅನಿವಾರ್ಯತೆ ಇತ್ತು. ಈಗ ವಿಚಾರಣೆಗೆ ಹಾಜರಾಗಿದ್ದಾನೆ. ಆ ಸಂದರ್ಭದ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಎಕ್ಸ್ಕ್ಲೂಸಿವ್ ದೃಶ್ಯಗಳು, ವಕೀಲರ ಜೊತೆಗೆ ಯೂಟ್ಯೂಬರ್ ಸಮೀರ್ ಆಗಮಿಸಿರುವಂತಹ ದೃಶ್ಯ. ಧರ್ಮಸ್ಥಳ ದೇಗುಲದ ವಿರುದ್ಧ ಅಪಪ್ರಚಾರ ಮಾಡಿರುವಂತಹ ಆರೋಪದ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ಠಾಣೆಯಲ್ಲಿ ಸುಮೋಟೋ ಕೇಸ್ ದಾಖಲಾಗಿತ್ತು. ಧರ್ಮಸ್ಥಳ ಠಾಣೆಗೆ ಭದ್ರತೆಯ ಕಾರಣದಿಂದಾಗಿ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ, ಹಾಗಾಗಿ ಬೇರೆಲ್ಲಾದ್ರೂ ವ್ಯವಸ್ಥೆ ಮಾಡಿ ಅಂತ ಹೇಳಲಾಗಿತ್ತು. ಬೆಳ್ತಂಗಡಿ ಠಾಣೆಗೆ ಈಗ ಆಗಮಿಸೋದಕ್ಕೆ, ವಿಚಾರಣೆಗೆ ಹಾಜರಾಗೋದಕ್ಕೆ ಅವಕಾಶವನ್ನ ನೀಡಲಾಗಿದೆ. ಸೊ ಬೆಳ್ತಂಗಡಿ ಠಾಣೆಗೆ ಎಂ ಡಿ ಸಮೀರ್ ಆಗಮಿಸಿರೋದು, ವಿಚಾರಣೆಗಾಗಿ ಹಾಜರಾಗಿದ್ದಾನೆ. ಸುಳ್ಳು ಕತೆ ಸೃಷ್ಟಿಸಿ ಮರಳು ಮಾಡಿದಂಥ ಯೂಟ್ಯೂಬರ್, ಕತ್ತಲ ಕೋಣೆಯಲ್ಲಿ ಬುರುಡೆ ಬಿಟ್ಟದಂಥ ಸಮೀರ್ ಈಗ ವಿಚಾರಣೆಗೆ ಹಾಜರಾಗಿದ್ದಾನೆ. ಮೂರು ಬಾರಿ ಇದಕ್ಕೂ ಮೊದಲು ನೋಟಿಸ್ ಅನ್ನು ಕೊಟ್ಟಿದ್ರು ಪೊಲೀಸರು, ಆದ್ರೆ ಈ ಮೊದಲು ಆತ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಈಗ ನಿರೀಕ್ಷಣಾ ಜಾಮೀನಿನಲ್ಲಿ ಇರುವಂತಹ ಕಾರಣದಿಂದಾಗಿ, ಷರತ್ತುಗಳು ಇರೋದ್ರಿಂದಾಗಿ ವಿಚಾರಣೆಗೆ ಕರೆದಂತಹ ಸಂದರ್ಭದಲ್ಲಿ ಹಾಜರಾಗಲೇಬೇಕು ಅನ್ನುವಂಥ ಒಂದು ಷರತ್ತು ಇರೋದ್ರಿಂದಾಗಿ ಅನಿವಾರ್ಯವಾಗಿ ವಿಚಾರಣೆಗೆ ಹಾಜರಾಗಬೇಕಾಗಿದೆ. ಇಲ್ಲದೆ ಹೋದ್ರೆ ಅರೆಸ್ಟ್ ಆಗುವಂತ ಸಾಧ್ಯತೆ ಇತ್ತು. ಬೆಳ್ತಂಗಡಿ ಠಾಣೆಗೆ ವಿಚಾರಣೆಗೆ ಹಾಜರಾಗೋದಕ್ಕೆ ನೋಟಿಸ್ ಅನ್ನ ಕೊಡಲಾಗಿತ್ತು. ಇವತ್ತು ಬೆಳಿಗ್ಗೆ ಹತ್ತುವರೆಗೆ ಟೈಮ್ ಕೊಟ್ಟಿದ್ರು, ಇಲ್ಲಿಯವರೆಗೂ ಆಗಮಿಸಿರಲಿಲ್ಲ. ಈಗ ವಕೀಲರ ಜೊತೆಗೆ ಸಮೀರ್ ವಿಚಾರಣೆಗೆ ಹಾಜರಾಗಿದ್ದಾನೆ. ತನಿಖಾಧಿಕಾರಿ ನಾಗೇಶ್ ಮುಂದೆ ಹಾಜರಾಗಿರೋದು. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ತಮ್ಮ ವಕೀಲರ ಜೊತೆಗೆ, ದಾಖಲೆಗಳ ಜೊತೆಗೆ ಆತ ಆಗಮಿಸಿದ್ದಾನೆ. ಒಂದಷ್ಟು ಫೈಲ್ಸ್ ಇಟ್ಕೊಂಡು ಆತ ಆಗಮಿಸ್ತಾ ಇರೋದನ್ನು ನೀವು ಗಮನಿಸ್ತಾ ಇದ್ದೀರಿ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭರತ್, ಬೆಳಿಗ್ಗೆ ಹತ್ತುವರೆಗೆ ಟೈಮ್ ಕೊಟ್ಟಿದ್ರು, ಈಗ ಆಗಮಿಸಿದ್ದಾನೆ ವಕೀಲರ ಜೊತೆಗೆ. ಸೊ ಏನೆಲ್ಲ ಅಪ್ಡೇಟ್ಸ್ ಇದೆ?
ಮಧುಕರ್, ಹೌದು, ಹತ್ತುವರೆಗೆ ಆತನಿಗೆ ಸಮಯ ಕೊಟ್ಟಿದ್ದಂಥದ್ದು. ಟಾ ಇನ್ಸ್ಪೆಕ್ಟರ್ ಅದರ ತನಿಖಾಧಿಕಾರಿ ನಾಗೇಶ್ ಕದ್ರಿ ಅವರು ಕೂಡ ಆಗಲೇ ಠಾಣೆಗೆ ಬಂದಿದ್ರು. ಆದರೆ ಆತ ಸುಮಾರು ಹೊತ್ತು ತಡವಾಗಿ ಮಧ್ಯಾಹ್ನ ಒಂದು ಗಂಟೆಯ ಸುಮಾರಿಗೆ ಈಗ ಎಕ್ಸಾಕ್ಟ್ ಆಗಿ ಆತ ಠಾಣೆಗೆ ಠಾಣೆಯ ಒಳಭಾಗಕ್ಕೆ ಹೋಗಿದ್ದಾನೆ. ಈಗ ಆತನಿಗೆ ಕೆಲವೇ ಕ್ಷಣಗಳಲ್ಲಿ ಆತನ ವಿಚಾರಣೆ ಆರಂಭ ಆಗ್ಲಿಕ್ಕಿರುವಂಥದ್ದು. ಆತನ ಜೊತೆಗೆ ಒಂದಷ್ಟು ಫೈಲ್ಗಳನ್ನು ತಂದಿದ್ದಾನೆ. ಆ ಪೂರಕವಾಗಿ ಅಂದರೆ ತನ್ನ ಯೂಟ್ಯೂಬ್ ವಿಡಿಯೋಗಳಿಗೆ ಮತ್ತು ಎ ಐಯಲ್ಲಿ ಸೃಷ್ಟಿಸಲಾದಂಥ ದಾಖಲೆಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಪೂರಕವಾದ ಮಾಹಿತಿಗಳನ್ನು ಇಟ್ಕೊಂಡು ಬಂದಂತೆ ಕಾಣ್ತಾ ಇದೆ. ಅದರ ಜೊತೆಗೆ ಅವನಿಗೆ ಲೀಗಲ್ ಸಪೋರ್ಟ್ಗೆ ಒಂದಷ್ಟು ವಕೀಲರು ಕೂಡ ಇದ್ದಾರೆ. ಆದರೆ ಸಹಜವಾಗಿ ಆತನ ವಿಚಾರಣೆ ಸಂದರ್ಭದಲ್ಲಿ ವಕೀಲರು ಇರೋದಿಲ್ಲ. ಆದರೆ ಕೆಲವೊಂದು ಮಾಹಿತಿಗಳಿಗೆ ಸಂಬಂಧಪಟ್ಟಂತೆ ಅಂದರೆ ಯಾವ್ಯಾವ ಪ್ರಶ್ನೆಗಳನ್ನು ಅವರು ಕೇಳಬಹುದು ಅನ್ನುವಂಥ ಸಹಜವಾಗಿ ಒಂದು ಈ ರೀತಿಯ ಪ್ರಕರಣಗಳು ದಾಖಲಾದಾಗ ತನಿಖಾ ಪ್ರಕ್ರಿಯೆಯ ಭಾಗವಾಗಿ ಅಂದರೆ ಆ ವಿಡಿಯೋವನ್ನು ಎರಡು ಜನರ ವಿರುದ್ಧ ಅಂದರೆ ಇದರಲ್ಲಿ ಆ ದೂತ ಸಮೀರ್ ಅನ್ನುವಂಥದ್ದು ಒಂದಾದರೆ ದೂತ ಯೂಟ್ಯೂಬ್ ಪೇಜ್ನ ವಿರುದ್ಧ ಕೂಡ ಎಫ್ I ಆರ್ನಲ್ಲಿ ಎರಡನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಆ ಮಾಲಕ ಎರಡಕ್ಕೂ ಕೂಡ ಆತನೇ ಆತನದೇ ಸ್ವಂತ ಯೂಟ್ಯೂಬ್ ಪೇಜ್ ಅದು. ಹಾಗಾಗಿ ಇದರಲ್ಲಿ ಆತನೇ ಆರೋಪಿ ಆಗಿರುವಂಥ ಕಾರಣದಿಂದ ಆತನ ವಿಚಾರಣೆ ನಡೆಯುತ್ತೆ. ಪೂರಕವಾಗಿ ಈ ವಿಡಿಯೋಗಳನ್ನು ಎಡಿಟ್ ಮಾಡುವಕ್ಕೆ ಸಂಬಂಧಪಟ್ಟಂತೆ ಅಂದರೆ ಮುಂದಿನ ದಿನಗಳಲ್ಲಿ ಅವರನ್ನು ಸಾಕ್ಷಿಯಾಗಿ ಬಳಸ್ಕೊಳ್ಬಹುದು. ಹಾಗಾಗಿ ಅಂತಹ ಪ್ರಶ್ನೆಗಳು ಕೂಡ ಇರಬಹುದು. ಅಂದರೆ ಯಾವ ಜಾಗದಲ್ಲಿ ಇದನ್ನು ಎಡಿಟ್ ಮಾಡಿರುವಂಥದ್ದು, ಯಾವ ಜಾಗದಲ್ಲಿ ಇದನ್ನು ಸೃಷ್ಟಿ ಮಾಡಿರುವಂಥದ್ದು ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಗೆಲ್ಲ ಅದನ್ನು ಹರಿದಾಡಲಾಗಿ ಹರಿದಾಡಿಸಲಾಗಿದೆ, ಅಂದರೆ ಆತನ ಯೂಟ್ಯೂಬ್ನಲ್ಲಿ ಮಾತ್ರ ಮಾಡಿದ್ದ ಅಥವಾ ಬೇರೆ ಯಾವುದಾದ್ರೂ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಈ ವಿಡಿಯೋಗಳನ್ನು ಹರಿಬಿಡಲಾಗಿದೆ ಅನ್ನುವಂಥದ್ದು. ಅದರ ಜೊತೆಗೆ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯಲ್ಲಿ ಆತ ಆರೋಪಿ ಏನಿದ್ದಾನೆ, ಈಗ ಆರೋಪಿಯಾಗಿರುವಂಥ ಚೆನ್ನಯ್ಯ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯೆಲ್ಲ ಅಡಿಯಲ್ಲಿ ರಕ್ಷಣೆಯಲ್ಲಿರುವಂಥ ಸಂದರ್ಭದಲ್ಲಿ ಆದಂಥ ಪ್ರಕರಣ ಇದು. ಯಾಕಂದ್ರೆ ಗಮನಿಸಬೇಕು, ಇದರಲ್ಲಿ ಕೇವಲ ಪ್ರಚೋದನೆ ಕೊಟ್ಟಿದ್ದಾನೆ ಮತ್ತೊಂದು ಮಗದೊಂದು ಅನ್ನುವಂಥ ಚರ್ಚೆಗಳ ಆಚೆಗೂ ಕೂಡ ಆತನ ವಿರುದ್ಧ ಮತ್ತೊಂದು ಗಂಭೀರ ಆರೋಪ ಇರುವಂಥದ್ದು. ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ನ ಅಡಿಯಲ್ಲಿದ್ದಂತಹ ಒಬ್ಬ ವ್ಯಕ್ತಿ ಏನಿದ್ದಾನೆ, ಆತನ ಭದ್ರತೆ ಮತ್ತು ಸುರಕ್ಷತೆಯ ಕಾರಣಕ್ಕಾಗಿ ಆತನ ಅನೇಕ ವಿಚಾರಗಳನ್ನು ಬಹಳ ಗೌಪ್ಯವಾಗಿ ಇಟ್ಟುಕೊಳ್ಳಲಾಗಿತ್ತು. ಆದರೆ ಈತ ತನ್ನ ವಿಡಿಯೋಗಳನ್ನು ಇಪ್ಪತ್ತ ಮೂರು ನಿಮಿಷಗಳ ವಿಡಿಯೋಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಅವರ ಮಾಹಿತಿಗಳನ್ನು, ಕೆಲವೊಂದು ಇಂಟರ್ನಲ್ ಮಾಹಿತಿಗಳನ್ನು ಬಹಿರಂಗಪಡಿಸಿದ್ದಾನೆ ಅನ್ನುವಂಥದ್ದು ಒಂದು ಆ ಕಂಟೆಂಟ್. ಆದರೆ ಅದಕ್ಕೆ ಸಂಬಂಧಪಟ್ಟಂತ ಅನೇಕ ಪ್ರಶ್ನೆಗಳನ್ನು ಇವತ್ತಾತ ಎದುರಿಸಬಹುದು. ಯಾಕಂದ್ರೆ ಯಾವ ಕಾರಣಕ್ಕಾಗಿ ಅಂದ್ರೆ ಈತನಿಗೂ ಮತ್ತು ಆ ವಿಟ್ನೆಸ್ ಚೆನ್ನೈ ಏನಿದ್ದಾನೆ ಆತನಿಗೂ ಈತನಿಗೂ ಏನಾದರೂ ಸಂಬಂಧಗಳಿವೆ ಅನ್ನುವಂಥ ಅನೇಕ ಪ್ರಶ್ನೆಗಳು ಬರಬಹುದು. ಮತ್ತು ಆತ ಕೊಟ್ಟಿರುವಂತಹ ಮಾಹಿತಿಗಳು ಒಂದು ದೂರಿನ ಆಧಾರಗಳಲ್ಲಿ ವಿಡಿಯೋಗಳನ್ನು ಮಾಡಲಾಗಿದೆಯಾ ಅಥವಾ ಆತ ಕಂಪ್ಲೇಂಟರ್ ಏನಿದ್ದಾನೆ, ಆ ದೂರುದಾರ, ಸಾಕ್ಷಿ ದೂರುದಾರ ಅಂತ ಆವಾಗ ಕರೆಸ್ಕೊಳ್ತಾ ಇದ್ದ ಚೆನ್ನೈ ಏನಿದ್ದಾನೆ ಆತನನ್ನ ಮಾತನಾಡಿಸಿ ಆತ ಕೊಟ್ಟಿರುವ ಮಾಹಿತಿಗಳ ಮೇಲೆ ಈ ಒಂದು ವಿಡಿಯೋವನ್ನ ಮಾಡಲಾಗಿತ್ತ ಅನ್ನುವಂಥದ್ರ ಬಗ್ಗೆ ಕೂಡ ಮಾಹಿತಿಗಳನ್ನು ಕೇಳಬಹುದು. ಡಿಸ್ಕ್ಲೋಸ್ ಮಾಡದೆ ಮಾಡಲು ಸಾಧ್ಯವಾಗದೇ ಇದ್ದ ಒಬ್ಬ ತನಿಖಾಧಿಕಾರಿಯ ಮುಂದೆ ಮಾತ್ರ ಆತ ಹೇಳಿದ್ದಂತಹ ಕೆಲವೊಂದು ಡಿಸ್ಕ್ಲೋಸ್ ಮಾಡಲು ಸಾಧ್ಯವಾಗದೇ ಇದ್ದ ಮಾಹಿತಿಗಳನ್ನ ಆತನ ಯಾವುದೇ ಅಧಿಕೃತ ಹೇಳಿಕೆಗಳ ವಿಡಿಯೋಗಳಿಲ್ಲದೆ ತನಗೆ ಬಂದಂತೆ ಕಾಲ್ಪನಿಕವಾಗಿ ಆತ ಹೇಳ್ಕೊಂಡು ಹೋಗಿರುವಂಥದ್ದು ಇದು ಬಹಳ ಗಂಭೀರವಾದಂಥ ವಿಚಾರ. ಹಾಗಾಗಿ ಈ ಬಗ್ಗೆ ಆ ಪ್ರಶ್ನೆಗಳಿಗೆ ಆತ ಉತ್ತರವನ್ನು ಕೊಡಬೇಕು. ಇವತ್ತು ಆತ ಕೊಡುವಂಥ ಉತ್ತರಗಳು ಮುಂದಿನ ಚಾರ್ಜ್ ಶೀಟ್ ಹಂತದವರೆಗೂ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಮತ್ತು ಇಡೀ ಪ್ರಕರಣವನ್ನ ಸ್ಟ್ಯಾಂಡ್ ಮಾಡುತ್ತೆ. ಒಬ್ಬ ತನಿಖಾಧಿಕಾರಿಯಾಗಿ ಇದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಕೂಡ ಅವರು ಸಿದ್ಧಪಡಿಸಿ ಇಟ್ಟಿದ್ದಾರೆ. ಇದು ಒಂದು ಭಾಗ. ಅದೇ ಎರಡನೇದಾಗಿ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿದ್ದಾನೆ, ಅದರ ಜೊತೆಗೆ ಪ್ರಚೋದನಾತ್ಮಕವಾಗಿ ಮತ್ತು ಭಾವನಾತ್ಮಕ ವಿಚಾರಗಳ ಬಗ್ಗೆ ಕಂಟೆಂಟ್ಗಳನ್ನು ಸೃಷ್ಟಿ ಮಾಡಿ ಎ ಐಗಳ ನಕಲಿ ವಿಡಿಯೋಗಳನ್ನು ಸೃಷ್ಟಿಸಿ ಈ ರೀತಿಯಾಗಿ ಹರಿಬಿಟ್ಟಿದ್ದಾನೆ ಅನ್ನುವಂಥ ಒಂದು ಆರೋಪ ಇರುವಂಥದ್ದು. ಸುಮೋಟೋ ಪ್ರಕರಣ ಗಮನಿಸಬೇಕು. ಯಾವುದೋ ಒಂದು ಪ್ರಕರಣದಲ್ಲಿ ಯಾರೋ ಒಬ್ಬ ದೂರುದಾರ ಬಂದು ದೂರು ಕೊಡುವಂಥದ್ದು ಪಾರ್ಟ್ ಒಂದು ಪಾರ್ಟ್ ಆದರೆ ಈ ಒಂದು ಪ್ರಕರಣದಲ್ಲಿ ಯಾವುದೇ ದೂರುದಾರರಿಲ್ಲ. ಯಾವುದೇ ದೂರುದಾರರಿಲ್ಲದೆ ಆ ಸಂದರ್ಭದಲ್ಲಿ ಈ ಪ್ರಕರಣ thirty nine bar two thousand twenty five ಪ್ರಕರಣ ಏನು ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿರುತ್ತೆ. ಆ
ಓಕೆ, ಹಾಗೆಯೇ ಸಂಪರ್ಕದಲ್ಲಿರಿ ಭರತ್. ಇನ್ನು ಕೊನೆಗೂ ಕೂಡ ವಿಚಾರಣೆಗೆ ಸಮೀರ್ ಹಾಜರಾಗಿದ್ದಾನೆ. ತನಿಖಾಧಿಕಾರಿ ನಾಗೇಶ್ ಮುಂದೆ ಸಮೀರ್ ಹಾಜರಾಗಿರೋದು. ಮೂವರು ವಕೀಲರ ಜೊತೆಗೆ ಸಮೀರ್ ಠಾಣೆಗೆ ಆಗಮಿಸಿದ್ದಾನೆ. ಸಮೀರ್ಗೆ ಹಲವು ಪ್ರಶ್ನೆಗಳನ್ನ ಪೊಲೀಸರು ಕೇಳ್ತಾ ಇದ್ದಾರೆ. ಬಂಧನ ಭೀತಿಯಿಂದ ಪಾರಾಗೋದಿಕ್ಕೆ ವಿಚಾರಣೆಗೆ ಈತ ಇವತ್ತು ಆಗಮಿಸಿರೋದು. ಇವತ್ತು ಹಾಜರಾಗದೇ ಇದ್ರೆ ಬಂಧನಕ್ಕೊಳಗಾಗಬೇಕಾದಂತಹ ಅನಿವಾರ್ಯತೆ ಇತ್ತು. ಬೆಳ್ತಂಗಡಿ ಠಾಣೆಯಲ್ಲಿ ಈಗ ವಿಚಾರಣೆ ಆರಂಭ ಆಗಿದೆ. ತನಿಖಾಧಿಕಾರಿ ನಾಗೇಶ್ ಮುಂದೆ ವಿಚಾರಣೆಗೆ ಹಾಜರಾಗಿದ್ದಾನೆ. ಒಂದಷ್ಟು ದಾಖಲೆಗಳು, ಅದರ ಜೊತೆಗೆ ವಕೀಲರು ಕೂಡ ಆತನಿಗೆ ಸಾಥ್ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅದನ್ನು ಕೂಡ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಕೊನೆಗೂ ಕೂಡ ವಿಚಾರಣೆಗೆ ಎಂ ಡಿ ಸಮೀರ್ ಹಾಜರಾಗಿರುವಂಥದ್ದು. ಈ ಹಿಂದೆ ಮೂರು ಬಾರಿ ನೋಟಿಸ್ ಅನ್ನು ಕೊಡಲಾಗಿತ್ತು, ಆದರೆ ಮೂರು ಬಾರಿ ಕೂಡ ನೋಟಿಸ್ಗೆ ಆತ ಸ್ಪಂದಿಸಿರಲಿಲ್ಲ. ಈಗ ಷರತ್ತುಬದ್ಧ ನಿರೀಕ್ಷಣಾ ಜಾಮೀನನ್ನು ಕೊಡಲಾಗಿದೆ. ಆ ಷರತ್ತಿನಲ್ಲಿ ಆತ ತನಿಖಾಧಿಕಾರಿಗಳ ಮುಂದೆ ವಿಚಾರಣೆಯ ಅಗತ್ಯ ಇದ್ದಂತಹ ಸಂದರ್ಭದಲ್ಲಿ ಹಾಜರಾಗಲೇಬೇಕಾದಂತಹ ಒಂದು ಷರತ್ತು ಕೂಡ ಇದೆ. ಆ ಹಿನ್ನೆಲೆಯಲ್ಲಿ ಈಗ ಪೊಲೀಸರ ಮುಂದೆ ವಿಚಾರಣೆಗೆ ಹಾಜರಾಗಿರೋದು. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಭರತ್, ಇದೀಗ ಆತ ಮಾಡಿರುವಂತಹ ವಿಡಿಯೋಗಳನ್ನು ಗಮನಿಸಿದ್ರೆ ಆ ಹೇಳಿಕೆಗಳನ್ನ ಆಧಾರವಾಗಿಟ್ಕೊಂಡು ಸಂಪೂರ್ಣವಾಗಿ ಆತ ಮಾಡಿರುವಂತಹ ವಿಡಿಯೋಗಳು ಯಾವುದೇ ಒಂದು ಸಾಕ್ಷಿಗಳು ಕೂಡ ಅದರಲ್ಲಿ ಯಾವುದು ಕೂಡ ಇರೋದಿಲ್ಲ. ಅಂದ್ರೆ ಪ್ರಮುಖವಾಗಿ ಸುಜಾತ ಭಟ್ ನೀಡಿರುವಂತಹ ಒಂದು ಹೇಳಿಕೆ ಆಗಿರಬಹುದು, ಅದರ ಆಧಾರದಲ್ಲಿ ಮಾಡಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ಆತ ಸಾಕ್ಷಿಗಳನ್ನ ತೋರಿಸುವಂತಹ ಸಂದರ್ಭದಲ್ಲಿ ಏನೆಲ್ಲ ತೋರಿಸಬಹುದು ಅನ್ನುವಂಥದ್ದು ಕೂಡ ಸಾಕಷ್ಟು ಕುತೂಹಲ ಇದೆ ಭರತ್.
ಆಹಾ ಮಧುಕರ್, ಹೌದು. ಯಾಕಂದ್ರೆ ಸಹಜವಾಗಿ ಇಂಥ ಯೂಟ್ಯೂಬರ್ಗಳು ಅವರ ವಿಡಿಯೋಗಳನ್ನು ಮಾಡುವಾಗ ಸಾರ್ವಜನಿಕ ಪಬ್ಲಿಕ್ ಡೊಮೈನ್ಗಳಲ್ಲಿ ಏನು ಚರ್ಚೆ ಆಗ್ತಾ ಇದೆ, ಪಬ್ಲಿಕ್ ಡೊಮೈನ್ಗಳಲ್ಲಿ ಯಾವುದರ ಬಗ್ಗೆ ಜನ ಜಾಸ್ತಿಯಾಗಿ ಮಾತನಾಡ್ತಾ ಇದ್ದಾರೆ, ಅದನ್ನು ಆಧಾರವಾಗಿಟ್ಟುಕೊಂಡು ಈ ರೀತಿಯಾದಂಥ ವಿಡಿಯೋಗಳನ್ನು ಹರಿಬಿಡುವಂಥದ್ದು ಸಾಮಾನ್ಯ. ಆದರೆ ಇಂತಹ ವಿಡಿಯೋಗಳು ಆಧಾರರಹಿತ ಆಗಿದ್ದಂಥ ಸಂದರ್ಭಗಳಲ್ಲಿ ಮತ್ತು ಯಾರದ್ದಾದರೂ ಭಾವನೆಗಳಿಗೆ ಧಕ್ಕೆ ಮಾಡಿದಾಗ, ಯಾರದ್ದಾದರೂ ವೈಯಕ್ತಿಕ ವರ್ಚಸ್ಸುಗಳಿಗೆ ಧಕ್ಕೆ ಮಾಡಿದಾಗ, ಯಾರದ್ದೇ ಪ್ರಭಾವಿಗಳೇ ಇರಲಿ ಅಥವಾ ಬಹಳ ತಳಮಟ್ಟದ ಒಬ್ಬ ಸಾಮಾನ್ಯ ವ್ಯಕ್ತಿಯೇ ಇರಲಿ, ಆತನ ಬಗ್ಗೆ ಆರೋಪ ಮಾಡುವಾಗ ಅವರ ಬಳಿ ಏನು ದಾಖಲೆಗಳಿದೆ ಅನ್ನುವಂಥದ್ದು ಕೂಡ ಇಲ್ಲಿ ಚರ್ಚೆಗೆ ಬರುವಂಥ ವಿಚಾರ. ಹಾಗಾಗಿ ಆ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಸಮೀರ್ ಉತ್ತರವನ್ನು ಕೊಡಬೇಕಾಗುತ್ತೆ. ಯಾಕಂದ್ರೆ ಒಬ್ಬ ನಾವು ನೋಡಿರ್ಬೋದು, ದೂರಿನ ಪ್ರತಿಯಲ್ಲೂ ಕೂಡ ಈವರೆಗೆ ಆತ ಆರಂಭದಲ್ಲಿ ಕೊಟ್ಟ ದೂರಿನ ಪ್ರತಿಯಲ್ಲೂ ಕೂಡ ಸಾಕ್ಷಿ ದೂರುದಾರ ಚೆನ್ನಯ್ಯ ಏನಿದ್ದಾನೆ ಆತ ಯಾರ ಹೆಸರುಗಳನ್ನು ಕೂಡ ಉಲ್ಲೇಖಿಸಿರಲಿಲ್ಲ. ಕೇವಲ ಒಂದು ಜಾಗದಲ್ಲಿ ಈ ರೀತಿಯಾಗಿ ಆಗಿದೆ, ಅದರ ಉಳಿದ ವಿಚಾರಗಳೇನಿದೆ ಅದನ್ನು ನಾನು ಬೇಕಾದರೆ ವಕೀಲರಿಗೆ ಕೊಟ್ಟಿದ್ದೀನಿ, ಧನಂಜಯ ವಕೀಲರ ಬಳಿ ಇದೆ, ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ನಾನು ತನಿಖಾಧಿಕಾರಿ ಮುಂದೆ ಅಷ್ಟೇ ಹೇಳ್ತೀನಿ ಅನ್ನುವಂಥದ್ದನ್ನು ಅಷ್ಟೇ ಆತ ಹೇಳಿದ್ದ ಬಿಟ್ಟರೆ ಅದರ ಸಮಗ್ರ ಮಾಹಿತಿಗಳನ್ನ, ನಿಖರವಾದ ವಿಚಾರಗಳನ್ನ ಎಲ್ಲೂ ಕೂಡ ಅದು ಡಿಸ್ಕ್ಲೋಸ್ ಮಾಡಿರಲಿಲ್ಲ. ಇಂತಹ ಸಂದರ್ಭದಲ್ಲಿ ಒಬ್ಬ ಯೂಟ್ಯೂಬರ್ ಈ ರೀತಿಯಾಗಿ ಅದರ ಬಗ್ಗೆ ಮಾಹಿತಿಗಳನ್ನು ಹೊರಗಡೆ ಹಾಕುವಂಥದ್ದು, ಯಾರದ್ದೋ ಹೆಸರುಗಳನ್ನು ತನ್ನ ವಿಡಿಯೋಗಳಲ್ಲಿ ಬಳಸಿಕೊಳ್ಳುವಂಥದ್ದು, ಪಬ್ಲಿಕ್ ಡೊಮೈನ್ನಲ್ಲಿ ಚರ್ಚೆ ಆಗುವಂಥ ವಿಚಾರಗಳನ್ನ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಬಹಳ ನೇರ ನೇರವಾಗಿ ಆರೋಪವನ್ನು ಮಾಡುವಂಥದ್ದು ಒಂದು ರೀತಿಯಲ್ಲಿ ಕಾನೂನಿನ ಪ್ರಕಾರ ಅಪರಾಧ. ಇದೇ ಕಾರಣಕ್ಕಾಗಿ B N S one ninety six ಮತ್ತು ಟೂ ಫಾರ್ಟಿ ಮತ್ತು three fifty three one B ಸೆಕ್ಷನ್ಗಳ ಅಡಿಯಲ್ಲಿ ಆತನ ವಿರುದ್ಧ ಎಫ್ I R ದಾಖಲಾಗಿರುವಂಥದ್ದು. ಗಮನಿಸಬೇಕು, ಈ ಎಲ್ಲ ಪ್ರಕರಣಗಳು ಇವೆಲ್ಲ ಎಫ್ I R ನಲ್ಲಿ ದಾಖಲಾದಂತಹ ಭಾರತೀಯ ನ್ಯಾಯ ಸಂಹಿತೆಯ ಅಡಿಯ ಸೆಕ್ಷನ್ಗಳೇನಿದೆ ಇದು ಬಹಳ ಗಂಭೀರವಾದ ಸೆಕ್ಷನ್ಗಳು. ಏಳು ವರ್ಷದ ಕೆಳಮಟ್ಟದ ಶಿಕ್ಷೆಗಳಿದ್ರೂ ಕೂಡ ಈ ಪ್ರಕರಣದಲ್ಲಿ ತನಿಖಾಧಿಕಾರಿ ತನ್ನ ವಿವೇಚನೆಗಳನ್ನು ಬಳಸ್ತಾರೆ. ಸಹಜವಾಗಿ ತನಿಖಾಧಿಕಾರಿ ಇದರಲ್ಲಿ ಆರಂಭದಲ್ಲಿ ನೋಟಿಸ್ ಕೊಟ್ಟರು, ವಿಚಾರಣೆಗೆ ಹಾಜರಾಗಿ ಅಂದ್ರು, ಅವೆಲ್ಲವುದಕ್ಕೂ ಕೂಡ ಆತ ಒಂದು ರೆಸ್ಪೆಕ್ಟ್ ಕೊಟ್ಟು ಅದನ್ನ ಆ ಇದರಲ್ಲಿ ಬರಬೇಕಾಗಿತ್ತು. ಆದರೆ ಆತ ಅದರಲ್ಲಿ ಯಾವುದನ್ನು ಕೂಡ ಚರ್ಚೆಗೆ ತೆಗೆದುಕೊಂಡಿರಲಿಲ್ಲ. ಅದರ ಬದಲಾಗಿ ಆತ ನ್ಯಾಯಾಲಯಕ್ಕೆ ಹೋಗ್ತಾನೆ. ಆದರೆ ನ್ಯಾಯಾಲಯಕ್ಕೆ ಹೋದ ಸಂದರ್ಭದಲ್ಲೂ ಕೂಡ ಆತನ ವಿರುದ್ಧ ಇದ್ದಂತಹ ಗಂಭೀರ ಆರೋಪಗಳಿಗೆ, ಆ ವಾದಗಳಿಗೆ ಆತ ಉತ್ತರವನ್ನು ಕೊಡ್ಬೇಕು ಕೊಡಬೇಕಾಗಿತ್ತು. ಆದರೆ ಎಂಟ್ರಿಸ್ ಆಂಟಿಸಿಪೇಟರಿ ಬೇಲ್ ತಗೊಂಡು ಬಂದಿದ್ದಾನೆ. ಕಾನೂನಾತ್ಮಕ ಕ್ರಮಗಳು ಮತ್ತು ಕೋರ್ಟಿನ ಸರ್ವಿಲೆನ್ಸ್ನಲ್ಲಿ ಈ ಪ್ರಕರಣ ಇರುವಂತಹ ಕಾರಣದಿಂದಾಗಿ ಇವತ್ತು ಅನಿವಾರ್ಯವಾಗಿ ಆತ ಹಾಜರಾಗಲೇಬೇಕು. ಹಾಜರಾಗದೇ ಇದ್ದರೆ ಕಂಟೆಂಪ್ಟ್ ಆಫ್ ಕೋರ್ಟ್ನ ಅಡಿಯಲ್ಲಿ ಮತ್ತೆ ಅರ್ಜಿ ಹಾಕಿದ್ರೆ ಪೊಲೀಸರಿಗೆ ಬಂಧನ ಮಾಡುವಂತ ಯಾವ ಎಲ್ಲ ಪ್ರಕ್ರಿಯೆಗಳಿಗೆ ಅವರಿಗೆ ಅವಕಾಶಗಳಿದ್ದಂಥದ್ದು. ಕೊನೆಗೂ ಆತ ಹಾಜರಾಗಿದ್ದಾನೆ. ಸುಮಾರು ಎರಡು ಮೂರು ಗಂಟೆಗಳ ಕಾಲ ವಿಚಾರಣೆಗೆ ಉತ್ತರವನ್ನು ಪಡ್ಕೊಳ್ಬಹುದು. ಎರಡು ಮೂರು ಗಂಟೆಗಳ ಕಾಲ ವಿಚಾರಣೆ ನಡಿಬಹುದು. ಎಲ್ಲದಕ್ಕೂ ಉತ್ತರ ಕೊಟ್ಟ ಬಳಿಕ ಆತ ಇಲ್ಲಿಂದ ತೆರಳುತ್ತಾನೆ. ಯಾಕಂದ್ರೆ ಇಲ್ಲಿ ಮತ್ತೆ ವಿವೇಚನಾಧಿಕಾರವನ್ನ ಠಾಣಾಧಿಕಾರಿ ಬಳಸ್ತಾರೆ ಅಂತ ಅನ್ಸೋದಿಲ್ಲ. ಯಾಕಂದ್ರೆ ಕೋರ್ಟ್ ಮಾನಿಟರ್ ಮಾಡ್ತಾ ಇದೆ, ಆತನ ವಿರುದ್ಧ ಬಲವಂತದ ಕ್ರಮಗಳನ್ನ ಕೈಗೊಳ್ಳುವಂತಿಲ್ಲ ಅನ್ನುವಂಥದ್ದು ಕೂಡ ಇದೆ. ಬಂಧನ ಪ್ರಕ್ರಿಯೆಗಳನ್ನು ಕೂಡ ಮಾಡುವಂತ ಯಾವುದು ಕೂಡ ಇಲ್ಲ. ಹಾಗಾಗಿ ಸಾಕ್ಷ್ಯಗಳನ್ನು ಭದ್ರಪಡಿಸಿ ಹೇಳಿಕೆಗಳನ್ನು ಕ್ರಮವಾಗಿ ದಾಖಲಿಸಿ ಮುಂದಿನ ಅಷ್ಟು ಕಾನೂನು ಪ್ರಕ್ರಿಯೆಗಳಿಗೆ ಅದನ್ನ ಒಳಪಡಿಸಿದ ನಂತರ ಆತನನ್ನು ಇವತ್ತು ಬಿಟ್ಟು ಕಳಿಸಬಹುದು. ಆದರೆ ಗಮನಿಸಬೇಕು, ಬಿ ಎನ್ ಎಸ್ ಸೆಕ್ಷನ್ಗಳ ಅಡಿಯಲ್ಲಿ ಈ ಹಿಂದಿನ I P C ಮತ್ತು ನಾವು ಬಿ ಎನ್ ಎಸ್ನ ವ್ಯತ್ಯಾಸಗಳನ್ನು ಹೋಲಿಕೆ ಮಾಡಿದರೆ I P C ಸೆಕ್ಷನ್ಗಳಲ್ಲಿ ಆರಂಭಿಕ ಕ್ರಮಗಳು ಬಹಳ ಸ್ಟ್ರಾಂಗ್ ಆಗಿತ್ತು. ಇಲ್ಲಿ ಆರಂಭಿಕ ಕ್ರಮಗಳಲ್ಲಿ ಕಾನೂನು ಪಾಲನೆಗಳನ್ನು ಮಾಡ್ತಾರೆ. ಆದರೆ ಈ ಪ್ರಕರಣಗಳನ್ನು ಬಹಳ ತನಿಖಾಧಿಕ ಒಬ್ಬ ತನಿಖಾಧಿಕಾರಿಗೆ ಬಹಳ ಗಟ್ಟಿಯಾಗಿ ತನಿಖೆ ನಡೆಸಿದಂಥ ಸಂದರ್ಭಗಳಲ್ಲಿ, ಸಾಕ್ಷ್ಯಗಳನ್ನು ನ್ಯಾಯಾಲಯಕ್ಕೆ ಸಾಂದರ್ಭಿಕವಾಗಿ ಕೊಟ್ಟಂಥ ಸಂದರ್ಭಗಳಲ್ಲಿ, ಪ್ರಾಸಿಕ್ಯೂಷನ್ನ ಅವಧಿಗಳಲ್ಲಿ ಮಾಡುವಂತಹ ವಾದ ಪ್ರತಿವಾದಗಳ ಸಂದರ್ಭಗಳಲ್ಲಿ ಇಂತಹ ಪ್ರಕರಣಗಳು ನ್ಯಾಯಾಲಯದಲ್ಲಿ ನಿಂತಹ ಉದಾಹರಣೆಗಳು ಸಾಕಷ್ಟಿದೆ. ಹಾಗಾಗಿ ಈ ಪ್ರಕರಣದಲ್ಲಿ ಒಂದು ತನಿಖಾಧಿಕಾರಿ ಅವರ ವಿವೇಚನೆಯಲ್ಲಿ ಬರುವಂಥ ಎಲ್ಲ ಅಧಿಕಾರವನ್ನು ಬಳಸಿಕೊಂಡು ಏನೆಲ್ಲ ಮಾಡಬಹುದು ಅವೆಲ್ಲದಕ್ಕೂ ಕೂಡ ಅವರು ಸಿದ್ಧರಾಗಿದ್ದಾರೆ. ಪ್ರಶ್ನೆಗಳು ಈಗಾಗಲೇ ತಯಾರಾಗಿದೆ. ಹಾಗಾಗಿ ಇವತ್ತು ಆತ ಬಂದಿದ್ದಾನೆ, ಅದಕ್ಕೆ ಉತ್ತರ ಪಡೆಯುವಂತ ಕೆಲಸಕ್ಕೂ ಕೂಡ ತನಿಖಾಧಿಕಾರಿ ಸಿದ್ಧರಾಗಿ ಇರುವಂತದ್ದು.
ಭರತ್, ಅಂದ್ರೆ ಈತನ ವಿರುದ್ಧ ದಾಖಲಾಗಿರುವಂತಹ ಪ್ರಕರಣಗಳು, ಸೆಕ್ಷನ್ಗಳು ಎಷ್ಟು ಗಂಭೀರ ಆಗಿದೆ ಅನ್ನುವಂಥದ್ದು?
ಮಧುಕರ್, ಹೌದು, ಬಹಳ ಗಂಭೀರವಾದ ಸೆಕ್ಷನ್ಗಳನ್ನೇ ಹಾಕಿದ್ದಾರೆ. ಯಾಕಂದ್ರೆ ನಾವು ನೋಡ್ಬೋದು, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಯಾರೋ ಏನೋ ಮಾತನಾಡಿದ್ರು ಅಂದ ಕಾರಣಕ್ಕಾಗಿ ಯಾರಿಗೋ ಅದರಿಂದ ಯಾರಿಗೋ ಧಕ್ಕೆ ಆಗ್ತದೆ. ಯಾಕಂದ್ರೆ ಇಲ್ಲಿ ಇದನ್ನ ಯಾಕೆ ನಾನು ಇಂಪಾರ್ಟೆಂಟ್ ಆಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಯಾರೋ ಖಾಸಗಿ ವ್ಯಕ್ತಿ ಬಂದು ದೂರು ಕೊಟ್ಟಿದ್ದಲ್ಲ, ಇದನ್ನ ನಾವು ಗಮನಿಸಬೇಕು. ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಗ್ರೇಡ್ನ ಅಧಿಕಾರಿ ತಾವೇ ತಮ್ಮ ಮೊಬೈಲ್ನಲ್ಲಿ ನೋಡ್ತಾ ಇದ್ದಾಗ ಯೂಟ್ಯೂಬ್ನಲ್ಲಿ ಹರಿದ, ಅಂದ್ರೆ ಇದರಲ್ಲಿ ಸಮರ್ಥವರ ಪಾತ್ರದ ಬಗ್ಗೆ ಕೂಡ ನಾವು ಮಾತನಾಡಬೇಕು. ಯಾಕಂದ್ರೆ ಧರ್ಮಸ್ಥಳದ ಠಾಣಾಧಿಕಾರಿ ಸಮರ್ಥ ಇದರಲ್ಲಿ ಒಬ್ಬ ಸ್ವತಂತ್ರ ಸುಮೋಟೋ ಪ್ರಕರಣದ ದೂರುದಾರನಾಗಿರುವಂಥದ್ದು. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ಪ್ರಕರಣ thirty nine bar two thousand twenty five ಇದೇ ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾದಾಗ ಅವರೇ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದರ ಒಂದು ವಿಚಾರಣೆಯನ್ನು ಮಾಡ್ತಾ ಇರ್ತಾರೆ, ಅದರ ತನಿಖೆಯನ್ನು ಅವರೇ ನಡೆಸ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ಇಡೀ ಪ್ರಕರಣವನ್ನ ತಿರುಚುವ ರೀತಿಯಲ್ಲಿ, ಇಡೀ ಪ್ರಕರಣದ ಬಗ್ಗೆ ಪೊಲೀಸರಿಗೆ ಗೊತ್ತಿಲ್ಲದ ಸುಳ್ಳು ಮಾಹಿತಿಗಳನ್ನು ಹರಡುವಂಥ ಸಂದರ್ಭಗಳಲ್ಲಿ ಒಬ್ಬ ತನಿಖಾಧಿಕಾರಿಯಾಗಿ ಅವ್ರು ಏನ್ ಮಾಡಬೇಕು, ಅವರ ಜವಾಬ್ದಾರಿಯುತ ಕೆಲಸವನ್ನು ಅವರ ಅವತ್ತು ಅದನ್ನ ಮಾಡಿದ್ರು. ಯಾಕಂದ್ರೆ ಅವತ್ತು ಆ ವಿಡಿಯೋಗಳನ್ನು ನೋಡಿದಾಗ ಅದರಲ್ಲಿ ಬಂದಂಥ ವಿಚಾರಗಳು, ಅದರಲ್ಲಿ ಬಂದಂಥ ಮಾಹಿತಿಗಳೇನಿದೆ, ಅವರು ಕೇಳ ಕೇಳದಂಥ ಮಾಹಿತಿಗಳು, ಅವರ ಗಮನಕ್ಕೆ ಬಾರದ ಮಾಹಿತಿಗಳು, ಅದರ ಜೊತೆಗೆ ಇಡೀ ತನಿಖೆಯ ದಿಕ್ಕನ್ನು ತಪ್ಪಿಸುವಂಥ ಮಾಹಿತಿಗಳು ಕೂಡ ಆಗಿತ್ತು. ಯಾಕಂದ್ರೆ ಆ ಆತ ಒಂದು ಆತನ ದೂರಿನಲ್ಲಿ ಒಂದು ನೂರಾರು ಅಂತ ಹೇಳಿದ್ರೆ ಈತ ಒಂದು ಸಾವಿರಾರು ಅನ್ನುವಂಥದ್ದನ್ನು ಉಲ್ಲೇಖ ಮಾಡಿರಬಹುದು. ಅದರ ಜೊತೆಗೆ ನಿಮ್ಮ ರಕ್ತ ಕುದಿಯಲ್ವಾ ಅನ್ನುವಂಥದ್ದು ಸಾರ್ವಜನಿಕವಾಗಿ ಪ್ರಶ್ನಿಸುತ್ತಾ ಜನರನ್ನ ದಂಗೆ ಏಳಲಿಕ್ಕೆ ಪ್ರಚೋದನೆ ಮಾಡದಂಥ ಆರೋಪಗಳು. ಯಾಕಂದ್ರೆ ಇದು ಒಬ್ಬ ಸರ್ಕಾರಿ ಅಧಿಕಾರಿಯ ಕರ್ತವ್ಯದ ವಿಚಾರದಲ್ಲೂ ಕೂಡ ಬಹಳ ಗಂಭೀರವಾದ ಪ್ರಕರಣ. ಯಾಕಂದ್ರೆ ಒಂದು ಪ್ರಕರಣ ಒಂದು ಬಹಳ ಸೆನ್ಸಿಟಿವ್ ಆದಂಥ ಜಾಗದಲ್ಲಿ ವಿಚಾರಣೆಯ ಹಂತದಲ್ಲಿರುವಾಗ ಅಂಥ ಸಂದರ್ಭಗಳಲ್ಲಿ ಜನರನ್ನ ದಂಗೆ ಎಬ್ಬಿಸಲಿಕ್ಕೆ ಅಥವಾ ಮತ್ತೊಂದು ಮಗದೊಂದು ಕಾರಣಗಳಿಗಾಗಿ ಜನರನ್ನ ಪ್ರಚೋದಿಸುವಂಥ ಪ್ರಕ್ರಿಯೆಗಳಿದೆಯಲ್ಲ, ಅದು ತನಿಖಾಧಿಕಾರಿಯ ತನ್ನ ಕರ್ತವ್ಯದ ಅವಧಿಯಲ್ಲಿ ಆತನ ತನಿಖೆಗೂ ಕೂಡ ಅಡ್ಡಿಪಡಿಸುವಂಥ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಹಾಗಾಗಿ ಅವರಿಗೆ ಬಂದಂಥದ್ದು, ಅವರ ವಿವೇಚನೆಗೆ ಬಂದಂಥದ್ದು ಈ ವಿಡಿಯೋದಲ್ಲಿರುವಂಥ ಸಾಲುಗಳು, ವಿಡಿಯೋದಲ್ಲಿರುವಂಥ ವಿಡಿಯೋದಲ್ಲಿರುವಂಥ ಎ ಐ ಸೃಷ್ಟಿತ ಟೂಲ್ಗಳೇನಿದೆ, ಅದ್ರ ಜೊತೆಗೆ ಹಂಚಿಕೊಂಡ ಮಾಹಿತಿಗಳೇನಿದೆ, ಅವೆಲ್ಲವೂ ಕೂಡ ವಾಸ್ತವಕ್ಕೆ ದೂರ ಆಗಿದೆ. ನಾವು ಯಾರೋ ಒಬ್ಬರು ಸಾರ್ವಜನಿಕರು ಬಂದು ವಾಸ್ತವಕ್ಕೆ ದೂರ ಆಗಿದೆ ಅಂತ ದೂರು ಕೊಟ್ಟರೆ ಅವ್ರಿಗೆ ಹೇಗೆ ತಿಳಿಯಿತು ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡಬಹುದು. ಆದರೆ ಒಬ್ಬ ತನಿಖಾಧಿಕಾರಿಯೇ ಬಂದು, ಒಬ್ಬ ಪೊಲೀಸ್ ಅಧಿಕಾರಿಯೇ ಬಂದು ಇದೆಲ್ಲವೂ ಕೂಡ ಸುಳ್ಳಿನ ಕಂತೆ ಅನ್ನುವಂಥದ್ದನ್ನ ಹೇಳಿಬಿಟ್ಟು ಒಂದು ಎಫ್ ಐ ಆರ್ ದಾಖಲು ಮಾಡ್ತಾರೆ ಅಂದ್ರೆ ನಿಜಕ್ಕೂ ಕೂಡ ಈ ಪ್ರಕರಣ ಕೋರ್ಟ್ನ ಕಾರಣಕ್ಕೆ, ನ್ಯಾಯಾಂಗದ ಹಿತಾಸಕ್ತಿಗಳ ಕಾರಣಕ್ಕೆ ಬಹಳ ಚರ್ಚೆಗೆ ಬರುವಂಥ ಪ್ರಕರಣ. ಈ ಎಲ್ಲ ಕಾರಣದಿಂದಾಗಿ ಈ ಪ್ರಕರಣವನ್ನ ಈಗ ಬಹಳ ಗಂಭೀರವಾಗಿ ತೆಗೆದುಕೊಂಡ ಕಾರಣದಿಂದಲೇ ಈಗ ಇವತ್ತು ಆತ ವಿಚಾರಣೆಗೆ ಹಾಜರಾಗಿದ್ದಾನೆ. ಆರಂಭದಲ್ಲಿ ಆತ ಒಂದು ಬೆಳ್ತಂಗಡಿ ಪೊಲೀಸ್ ಅಂದ್ರೆ ವೃತ್ತ ಕಚೇರಿ ಇರುವಂಥದ್ದು ಬೆಳ್ತಂಗಡಿ, ಧರ್ಮಸ್ಥಳದಲ್ಲಿ ಠಾಣೆ ಇದ್ರೂ ಕೂಡ ಇಲ್ಲಿ ಇನ್ಸ್ಪೆಕ್ಟರ್ ಇರುವಂಥದ್ದು ಬೆಳ್ತಂಗಡಿಯಲ್ಲಿ. ಹಾಗಾಗಿ ಆರಂಭದಲ್ಲಿ ಹದಿಮೂರಕ್ಕೆ ಆತ ಒಂದು ಆಗಸ್ಟ್ ಹದಿಮೂರಕ್ಕೆ ಅವನಿಗೆ ಮೂರನೇ ನೋಟಿಸ್ ಸರ್ವ್ ಆಗುವಂಥದ್ದು. ಇಪ್ಪತ್ತ ಎಂಟಕ್ಕೆ ಜುಲೈ ಇಪ್ಪತ್ತೆಂಟಕ್ಕೆ ಒಂದು ನೋಟಿಸ್ ಸರ್ವ್ ಆಗುತ್ತೆ. ಅದರ ಬಳಿಕ ಮತ್ತೊಂದು ನೋಟಿಸ್ ಆತನಿಗೆ ಆಗಸ್ಟ್ ಎರಡಕ್ಕೆ ಸರ್ವ್ ಆಗುತ್ತೆ. ಆ ಯಾವ ನೋಟಿಸ್ಗಳಿಗೆ ಉತ್ತರ ಕೊಡದೆ ಆತ ಆಗಸ್ಟ್ ಹದಿಮೂರಕ್ಕೆ ಆಂಟಿಸಿಪೇಟರಿ ಬೇಲ್ಗೆ ಒಂದು ಅರ್ಜಿ ಹಾಕ್ತಾನೆ.
Okay
ಆಂಟಿಸಿಪೇಟರಿ ಬೇಲ್ಗೆ ಅರ್ಜಿ ಹಾಕಿದ ನಂತರ ಹದಿನಾಲ್ಕಕ್ಕೆ ವಿಚಾರಣೆಗೆ ಬಂದು ಪ್ರತಿವಾದಿ ವಕೀಲರನ್ನ ಕರೆದು ಹತ್ತೊಂಬತ್ತಕ್ಕೆ ಮತ್ತೆ ವಿಚಾರಣೆ ನಡೆದು ಇಪ್ಪತ್ತೊಂದಕ್ಕೆ ಅದರ ಜಡ್ಜ್ಮೆಂಟ್ ಕೂಡ ಬಂದಿತ್ತು. ಹಾಗಾಗಿ ಆತ ಅಲ್ಲಿ ಬೆದರಿಕೆ ಇದೆ ಅನ್ನುವಂಥ ಕಾರಣಕ್ಕಾಗಿ ಧರ್ಮಸ್ಥಳಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತಾನೆ.
yes
ಹಾಗಾಗಿ ಈಗ ಆತನಿಗೆ ಸುರಕ್ಷತೆಯ ಕಾರಣಕ್ಕೆ ಬೆಳ್ತಂಗಡಿಯಲ್ಲಿ ಆತನ ವಿಚಾರಣೆಯನ್ನು ನಡೆಸ್ತಾ ಇರುವಂತದ್ದು.
yes yes thank you Bharat ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.